ದಕ್ಷಿಣ ಭಾರತದ ಕುಂಭಮೇಳಕ್ಕೆ ಈಗ ಇಂದು ತೆರೆ ಬೀಳ್ತಾ ಇದೆ. ಕಳೆದ 3 ದಿನಗಳ ಹಿಂದೆ mysuru ಜಿಲ್ಲೆ tnarasipura ದ ತ್ರಿವೇಣಿ ಸಂಗಮದಲ್ಲಿ, ಅಂತಂದರೆ ಕಾವೇರಿ, ಕಪಿಲಾ ಮತ್ತು ಸ್ಫಟಿಕ ನದಿಗಳು ಸ್ಪಂದಿಸುವಂತಹ ಒಂದು ಪುಣ್ಯ ಸ್ಥಳದಲ್ಲಿ ಒಂದು ಕುಂಭಮೇಳ, 13ನೇ ಕುಂಭಮೇಳ ಆರಂಭಗೊಂಡಿತ್ತು. 3 ದಿನಗಳಿಂದ ಆರಂಭಗೊಂಡಂತಹ ಕುಂಭಮೇಳ ಇಂದು ಅಂತಿಮಗೊಳ್ತಾ ಇದೆ. ಈ ಒಂದು ಕುಂಭಮೇಳದಲ್ಲಿ ಸಹಸ್ರಾರು ಸಂಖ್ಯೆಯ ಭಕ್ತರು ಒಂದು ಅಂತಿಮ ದಿನವಾದಂತಹ ಮಾಘ ಪೂರ್ಣಿಮೆಯಂದು ಕಾವೇರಿ, ಕಪಿಲಾ ಮತ್ತು ಸ್ಫಟಿಕ ಸರೋವರಗಳು ಸ್ಪಂದಿಸುವಂತಹ ಒಂದು ಪುಣ್ಯ ಸ್ಥಳದಲ್ಲಿ ಒಂದು ಮಾಘ ಸ್ನಾನ ಮಾಡುವ ಮುಖಾಂತರ ಪುನೀತರಾಗಿದೆ ಅಂತ ಹೇಳ್ಬೋದು. ಕಳೆದ 2 ದಿನಗಳಿಗೆ ಹೋಲಿಸಿದ್ರೆ ಅಂತಿಮ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿದ್ದಾರೆ. ಈ ಒಂದು ಪುಣ್ಯ ಸ್ನಾನಕ್ಕೆ ಒಂದು ನದಿ ತೀರದ 3 ಸ್ಥಳಗಳಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿತ್ತು. 3 ಸ್ಥಳಗಳಲ್ಲಿಯೂ ಕೂಡ ಕಿಕ್ಕಿರಿದು ಸೇರಿದಂತಹ ಜನರು ಪುಣ್ಯ ಸ್ನಾನವನ್ನು ಮಾಡಿ ಒಂದು ಸಂತಸಗೊಂಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಪುಣ್ಯ ಸ್ನಾನದ ಸಂದರ್ಭದಲ್ಲಿ ಒಂದು ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಅಗತ್ಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೂಡ ಕೈಗೊಳ್ಳಲಾಗಿದೆ. ಇನ್ನು ಭದ್ರತೆಯ ಜೊತೆಗೆ ಮುಳುಗು ತಜ್ಞರಾಗ್ಬೋದು, ಜೀವರಕ್ಷಕ ದಳದ ಸಿಬ್ಬಂದಿಗಳು ಕೂಡ ಇಲ್ಲಿ ಉಪಸ್ಥಿತರಿರುವ ಮುಖಾಂತರ ಯಾವುದೇ ಒಂದು ರೀತಿಯ ಅಹಿತಕರ ಘಟನೆಗಳು ಜರುಗದಂತೆ ಮುನ್ನೆಚ್ಚರಿಕೆಯ ಒಂದು ಕ್ರಮಗಳನ್ನು ಕೈಗೊಂಡಿದ್ದಾರೆ. ಒಂದು ದಕ್ಷಿಣ ಭಾರತದ ಪ್ರಯಾಗ ಎಂದೇ ಖ್ಯಾತಿಯಾಗಿರುವಂತಹ ಒಂದು tnarasipura ದ ಒಂದು ತ್ರಿವೇಣಿ ಸಂಗಮದಲ್ಲಿ ಇದೀಗ ಜನಸಂದಣಿಯೇ ಕಂಡು ಬಂತು ಅಂತ ಹೇಳ್ಬೋದು. ಅಂತಿಮ ದಿನದಂದು ಕೂಡ ಗಣ್ಯಾತಿ ಗಣ್ಯರು ಮತ್ತು ಕೆಲ ಪ್ರಮುಖ ಮಠಾಧೀಶರು ಕೂಡ ಇಲ್ಲಿ ಪುಣ್ಯ ಸ್ನಾನವನ್ನು ಮಾಡಿದ್ದಾರೆ. ಆ ಮುಖಾಂತರ 3 ದಿನಗಳ ಕಾಲ ಆಯೋಜನೆ ಮಾಡಿದ್ದಂತಹ ದಕ್ಷಿಣ ಭಾರತದ ಈ ಒಂದು ಕುಂಭಮೇಳಕ್ಕೆ ಇಂದು ತೆರೆ ಬಿದ್ದ ಒಂದು ಹಿನ್ನೆಲೆಯಲ್ಲಿ ಒಂದು tnarasipura ದಲ್ಲಿ ಅಂದರೆ ತ್ರಿವೇಣಿ ಸಂಗಮದಲ್ಲಿ ಒಂದು ಸಂಭ್ರಮ ಮನೆ ಮಾಡಿತ್ತು ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ 3 ದಿನಗಳ ಕಾಲ ಆಯೋಜನೆ ಮಾಡಿದ್ದಂತಹ ಒಂದು ದಕ್ಷಿಣ ಭಾರತದ ಕುಂಭಮೇಳ tnarasipura ದ ತ್ರಿವೇಣಿ ಸಂಗಮದಲ್ಲಿ ಈಗ ಅಂತಿಮ ತೆರೆ ಬಿದ್ದಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, mysuru.